ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನಿನ್ನೆಯ ಈ ವಿಡಿಯೋದಲ್ಲಿ ಈಗಾಗಲೇ ಇವತ್ತು ಸುದ್ದಿಯಲ್ಲಿರುವಂತಹ ಸಾಕಷ್ಟು ಷೇರುಗಳ ಬಗ್ಗೆ ಕವರ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಈ ವಿಡಿಯೋನ ಅಪ್ಲೋಡ್ ಮಾಡಿದ ಮೇಲೆ ಕೆಲವೊಂದು ಅಪ್ಡೇಟ್ಸ್ ಬಂದಿದ್ದಾವೆ, ಅವುಗಳನ್ನು ತಿಳ್ಕೊಳ್ಳೋಣ. ಜೊತೆಗೆ ಇವತ್ತು ಒಂದು IPO subscription ಮಾಡ್ಕೊಳ್ಳಿಕ್ಕೆ ಲಾಸ್ಟ್ ಡೇ, ಅದರ ಅಪ್ಡೇಟೆಡ್ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಜೊತೆಗೆ ಇನ್ನು 3 ಹೊಸ IPOಗಳು ಇವತ್ತಿಂದ ಓಪನ್ ಆಗ್ತಿದ್ದಾವೆ, ಅವುಗಳ ಪ್ರೀಮಿಯಂ ಅನ್ನು ಕೂಡ ನೋಡೋಣ ಎಷ್ಟಿದೆ ಅಂತ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಟಾಟಾ ಪವರ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ NTPC ಜೊತೆ ಕಂಪನಿ ಒಪ್ಪಂದವನ್ನು ಮಾಡಿಕೊಂಡಿದೆ 418 ಕೋಟಿ ಮೌಲ್ಯದ ಸೋಲಾರ್ PV modules ಅನ್ನು ಸಪ್ಲೈ ಮಾಡಲಿಕ್ಕೆ. ಆ ಕಾರಣಕ್ಕಾಗಿ ಟಾಟಾ ಪವರ್ ಇವತ್ತು ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡ್ಬೋದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಆಕ್ಚುಲಿ ಒಳ್ಳೆ ನ್ಯೂಸ್, ಪಾಸಿಟಿವ್ ರಿಯಾಕ್ಷನ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಬಟ್ ಆಸ್ ಯೂಶುವಲ್ ನಿಮ್ಗೆಲ್ಲರಿಗೂ ಈಗಾಗಲೇ ಗೊತ್ತಿರೋ ಹಾಗೆ ಮಾರ್ಕೆಟಲ್ಲಿ ಏನು ಬೇಕಾದರೂ ಆಗ್ಬೋದು. ಹಾಗಾಗಿ ಗಮನ ಇರಲಿ ಈ ಕಂಪನಿಯ ಮೇಲೆ. ನೆಕ್ಸ್ಟ್ ಎರಡನೇದಾಗಿ ಸೋಲಾರ್ ಇಂಡಸ್ಟ್ರೀಸ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ನಾಗ್ಪುರ್ ಪ್ಲಾಂಟ್ ಅಲ್ಲಿ ಬ್ಲಾಸ್ಟ್ ಆಗಿದೆ. ಈ ಬ್ಲಾಸ್ಟ್ ತುಂಬಾನೇ ನಷ್ಟವನ್ನು ಉಂಟು ಮಾಡಿದೆ. ಅಂದ್ರೆ ನೀವು ಇಲ್ಲಿ ನೋಡ್ಬೋದು, 9 ಜನರ ಸಾವಿಗೂ ಕೂಡ ಕಾರಣ ಆಗಿದೆ. ಮೊದಲೇ ಈ ಕಂಪನಿ ಎಕ್ಸ್ಪ್ಲೋಸಿವ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತಹ ಕಂಪನಿ. ಬೇಜಾರಿನ ವಿಚಾರ ಏನಂತಂದ್ರೆ 9 ಜನ ಬಲಿಯಾಗಿರೋದು. ಅದರ ಜೊತೆ ಇನ್ನು ಸಾಕಷ್ಟು ಜನ ಇಂಜುರಿ ಕೂಡ ಆಗಿದೆ. ಈ ಕಾರಣಕ್ಕೆ ಸೋಲಾರ್ ಇಂಡಸ್ಟ್ರೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ಮೇ ಬಿ ನೆಗೆಟಿವ್ ಕೂಡ ರಿಯಾಕ್ಷನ್ ಇರ್ಬೋದು, ಪ್ರಾಬಬ್ಲಿ ನೆಗೆಟಿವ್ ಇರುತ್ತೆ ಅಂತ ಅಂದ್ಕೊಳ್ತೀನಿ ನಾನು. ಅದಕ್ಕೆಲ್ಲ ಆಲ್ಮೋಸ್ಟ್ ಅವರು ಇನ್ಶೂರೆನ್ಸ್ ಮಾಡಿಸಿರ್ತಾರೆ, ಬಟ್ ಸ್ಟಿಲ್ ಏನೇ ಇನ್ಶೂರೆನ್ಸ್ ಇದ್ರು ಜೀವ ಅಂತೂ ವಾಪಸ್ ತರ್ಲಿಕ್ಕೆ ಆಗೋದಿಲ್ಲ. ಅದೊಂದು ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಇವತ್ತು ಸೋಲಾರ್ ಇಂಡಸ್ಟ್ರೀಸ್ ಅಲ್ಲಿ ಇರುತ್ತೆ ಅಂತ. ನೆಕ್ಸ್ಟ್ ಮಜಗಾಂವ್ ಡಾಕ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ತನ್ನ ಯುರೋಪಿಯನ್ ಕ್ಲೈಂಟ್ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ. ಮಲ್ಟಿಪರ್ಪಸ್ ಹೈಬ್ರಿಡ್ ಪವರ್ಡ್ ವೆಸಲ್ಸ್ ಅನ್ನು ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡ್ಲಿಕ್ಕೆ $42 ಮಿಲಿಯನ್ ಮೌಲ್ಯದ ವೆಸಲ್ಸ್. ಆ ಕಾರಣಕ್ಕಾಗಿ ಮಜಗಾಂವ್ ಡಾಕ್ ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಇವತ್ತು ಇರುತ್ತೆ ಅಂತ. ಹೀಗೆ ಮ್ಯಾನ್ಕೈಂಡ್ ಫಾರ್ಮಾ ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಆಕ್ಟಿಮೆಡ್ ಥೆರಪ್ಯಾಟಿಕ್ಸ್ ಅನ್ನುವಂಥ ಒಂದು ಕಂಪನಿಯಲ್ಲಿ ಮುಂಚೆಯಿಂದನೂ ಈ ಕಂಪನಿಯ ಹೋಲ್ಡಿಂಗ್ ಇತ್ತು, ಈಗ ಅದು ಸ್ವಲ್ಪ ಜಾಸ್ತಿ ಆಗಿದೆ. ಅಂದ್ರೆ 1.3% ಸ್ಟೇಕ್ ಅನ್ನ ಮತ್ತೆ ಅಕ್ವೈರ್ ಮಾಡ್ಕೊಂಡಿದೆ. ಆ ಕಾರಣಕ್ಕಾಗಿ ಮ್ಯಾನ್ಕೈಂಡ್ ಫಾರ್ಮಾ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನೀವು ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ಸುಮಿಟೋಮೋ ಕೆಮಿಕಲ್. ಈ ಕಂಪನಿ ಬಾರಿಕ್ಸ್ ಆಗ್ರೋ ಅನ್ನುವಂಥ ಒಂದು ಕಂಪನಿಯಲ್ಲಿ 85% ಸ್ಟೇಕ್ ಅನ್ನ ಅಕ್ವೈರ್ ಮಾಡ್ಕೊಂಡಿದೆ. ಆ ಕಾರಣಕ್ಕಾಗಿ ಸುಮಿಟೋಮೋ ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇದು ಕೂಡ ಒಂದು ಅಗ್ರೋಕೆಮಿಕಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. 1 ಇಯರ್ ಅಲ್ಲಿ 15-16% ಡೌನ್ ಇದೆ. 5 ಇಯರ್ಸ್ ಅಲ್ಲಿ 74%. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಸೊ ಇನ್ನು ತುಂಬಾ ದಿನ ಏನಾಗಿಲ್ಲ, 2020 ಇಂದ ಇರುವಂತಹ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಇನ್ನು 5 ಇಯರ್ಸ್ ಕೂಡ ಕಂಪ್ಲೀಟ್ ಆಗಿಲ್ಲ. ಸೊ ಈ ಕಂಪನಿ ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ನೀವು ಅಬ್ಸರ್ವ್ ಮಾಡಬಹುದು.
ಹಾಗೆ ನೆಕ್ಸ್ಟ್ ಪ್ರೈಮರಿ ಮಾರ್ಕೆಟ್ ಕಡೆ ಬರೋಣ, IPOಗಳ ಕಡೆ. ಐನಾಕ್ಸ್ ಇಂಡಿಯಾ IPO GMP ಎಷ್ಟಿದೆ ಅಂತ ನೋಡೋಣ. ಇವತ್ತು ಲಾಸ್ಟ್ ಡೇ ಇದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿ ಬಗ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. GMP ನೋಡ್ಬೋದು, ₹555 ಇದೆ as of now. Issue price 660, 1215ಕ್ಕೆ list ಆಗುವಂತ ಸಾಧ್ಯತೆ ಇದೆ. 84% ಲಾಭವನ್ನು ಕೊಡ್ಬೋದು ಲಿಸ್ಟಿಂಗ್ ಡೇ ಇದೆ. ಸೊ ನೋಡೋಣ, ಇದೇನು ಜಾಸ್ತಿ ಆಗುತ್ತಾ, ಕಡಿಮೆ ಆಗುತ್ತಾ ಅಥವಾ ಸೇಮ್ ಇರುತ್ತಾ ಅಂತ. ಆಸ್ ಆಫ್ now ಖಂಡಿತ ಒಳ್ಳೆ ಲಾಭವನ್ನು ಕೊಡುವಂತ ನಿರೀಕ್ಷೆ ಅಂತೂ ಇದೆ, 84% ಇದೆ. ಹಾಗೆ ನೆಕ್ಸ್ಟ್ ಮುತ್ತೂಟ್ ಮೈಕ್ರೋಫಿನ್ ಇವತ್ತು ಓಪನ್ ಆಗ್ತಾ ಇದೆ ಈ IPO. ಇದರ GMP ನೋಡ್ಬೋದು, ₹80 ಇದೆ. ಇಶ್ಯೂ ಪ್ರೈಸ್ ಬಂದು 291, 27% ಲಾಭವನ್ನು ಕೊಡುವಂತ ಸಾಧ್ಯತೆ ಇದೆ ಇಲ್ಲಿವರೆಗೂ ಇರುವಂತ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನ ನೋಡಿದ್ರೆ. ನೋಡೋಣ, ಇದು ಕೂಡ ಚೇಂಜ್ ಆಗ್ಬೋದು, ಹೇಳಕ್ಕಾಗೋದಿಲ್ಲ. ಇನ್ನು ಇವತ್ತು IPO open ಆಗ್ತಾ ಇದೆ, ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಮುಂದುವರೆದು ಅಂತ. ಈಗ ನೆಕ್ಸ್ಟ್ ಮೋತಿಸನ್ಸ್ ಜುವೆಲರ್ಸ್, ಇದರ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನ ನೋಡಬಹುದು, ₹106 ಟ್ರೇಡ್ ಆಗ್ತಿದೆ. ಇಶ್ಯೂ ಪ್ರೈಸ್ ಬಂದು ₹55 ಇದೆ. 192% ಲಾಭವನ್ನು ಕೊಡುವಂತ ಸಾಧ್ಯತೆಗಳು ಕಾಣ್ತಾ ಇದೆ. ಒಳ್ಳೆ ಪ್ರೀಮಿಯಂ ಅಂತಾನೆ ಹೇಳ್ಬೋದು ಇಲ್ಲಿವರೆಗೂ ಇರುವಂತದ್ದನ್ನ ನೋಡಿದ್ರೆ. ಸೊ ನೋಡೋಣ, ಇದು ಕೂಡ ಇವತ್ತು ಓಪನ್ ಆಗ್ತಾ ಇದೆ. ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡ್ಬೋದು. ಯೂಶಲಿ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟು ಪ್ರಮಾಣದಲ್ಲಿ ಇದೆ ಅಂತಂದ್ರೆ ರಿಯಾಕ್ಷನ್ ಕೂಡ ದೊಡ್ಡ ಪ್ರಮಾಣದಲ್ಲೇ ಬರುತ್ತೆ. ಸೊ ಮೊದಲನೇ ದಿನನೇ ಮೇ ಬಿ ಓವರ್ ಸಬ್ಸ್ಕ್ರೈಬ್ ಆದೇ ಆಗುತ್ತೆ. ಮೇ ಬಿ ಮಿನಿಟ್ಸ್ ಅಲ್ಲಿ ಆಗ್ಬೋದು ಅನ್ಸುತ್ತೆ ಓವರ್ ಸಬ್ಸ್ಕ್ರೈಬ್, ಬಟ್ ನೋಡೋಣ. ಈಗ ನೆಕ್ಸ್ಟ್ ಸೂರಜ್ ಎಸ್ಟೇಟ್ ಡೆವಲಪರ್ಸ್, ಇದರ GMP ನೋಡ್ಬೋದು. ಇದು ಕೂಡ ಇವತ್ತು ಓಪನ್ ಆಗ್ತಾ ಇದೆ. ₹70 ಟ್ರೇಡ್ ಆಗ್ತಿದೆ. ಹಾಗೆ ಇಶ್ಯೂ ಪ್ರೈಸ್ 360 ಇದೆ. ಎಸ್ಟಿಮೇಟೆಡ್ ಲಿಸ್ಟಿಂಗ್ ಪ್ರೈಸ್ 430 ಆಗುತ್ತೆ. ಸುಮಾರು 19ರಿಂದ 20% ಲಾಭವನ್ನು ಕೊಡುವಂತ ಸಾಧ್ಯತೆ ಇದೆ ಆಸ್ ಆಫ್ now. So ಇದು ಕೂಡ ಬದಲಾಗ್ಬೋದು, ನೋಡೋಣ. ಇವತ್ತು ಓಪನ್ ಆಗ್ತಾ ಇದೆ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಹಾಗೆ ನೆಕ್ಸ್ಟ್ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಹೇಗಿರ್ಬೋದು, ಗಿಫ್ಟ್ ನಿಫ್ಟಿ ಏನ್ ಹೇಳುತ್ತೆ ಅಂತ ನೋಡೋದಾದ್ರೆ 25 ಪಾಯಿಂಟ್ಸ್ ಪಾಸಿಟಿವ್ ಟ್ರೇಡ್ ಆಗ್ತಿದೆ, 0.12%. ಖಂಡಿತ ಸದ್ಯಕ್ಕಂತೂ ಪಾಸಿಟಿವ್ ಮೊಮೆಂಟಮ್ ಅನ್ನೇ ತೋರಿಸ್ತಾ ಇದೆ ಗಿಫ್ಟ್ ನಿಫ್ಟಿ. ಬಟ್ ನೋಡೋಣ ಮಾರ್ಕೆಟ್ ಯಾವ ರೀತಿ ಓಪನ್ ಆಗುತ್ತೆ ಅಂತ. ಸೊ ಇದನ್ನ ನೋಡಿದಂತೂ ಪಾಸಿಟಿವ್ ಆಗಿ ಓಪನ್ ಆಗುವಂತ ಲಕ್ಷಣಗಳು ಕಾಣ್ತಾ ಇದೆ. ಇವನ್ ಡೌ ಜೋನ್ಸ್ ಫ್ಯೂಚರ್ಸ್ ಕೂಡ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಿದೆ ಆಸ್ ಆಫ್ now. So ಎಲ್ಲ ಕಡೆ ಕೂಡ ಪಾಸಿಟಿವಿಟಿ ಇದೆ ಸದ್ಯದ ಮಟ್ಟಿಗೆ. ಶುಕ್ರವಾರ ಕಂಡಂತ ರ್ಯಾಲಿ ಕಾಣದೇ ಇರಬಹುದು, ಬಟ್ ಮೇ ಬಿ ಪಾಸಿಟಿವ್ ಆಗಿ ಓಪನ್ ಆಗ್ಬೋದು. ಬಟ್ ನೋಡೋಣ ಯಾವ ರೀತಿ ಓಪನ್ ಆಗುತ್ತೆ ಅಂತ. ಹೋಪ್ಸ್ ಅಂತೂ ಇದೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು ಅಂತ. ಬಟ್ ಯೂಶುವಲಿ ಏನಾಗುತ್ತೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟ ನಂತರ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಕೂಡ ಅವಾಗ ಅವಾಗ ಬರ್ತಾ ಇರುತ್ತೆ. ಹಾಗಂತ ಕೆಳಗಡೆ ತುಂಬಾ ಹೋಗುತ್ತೆ ಅಂತ ಏನಲ್ಲ, ಯೂಶುವಲಿ ಆಗುವಂತದ್ದು. ಭರ್ಜರಿ ಓಟ ಓಡಿದ್ಮೇಲೆ ಸ್ವಲ್ಪ ಉಸಿರು ತಗೊಳ್ಳಕ್ಕೆ ನಿಂತಾಗೆ. ಹಾಗೆ ನಾನು ನಿನ್ನೆಯ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, IT sector ಅನ್ನ ಫೋಕಸ್ ಮಾಡಿ ಅಂತ. ಸೊ ಈ ವಿಡಿಯೋದಲ್ಲಿ ಯಾಕೆಂದ್ರೆ ತುಂಬಾ ಜನ ಹೇಳ್ತಿದ್ದಾರೆ FIIs ಈಗ ಹೆವಿ ವೇಟ್ IT sector ಕಡೆ ಗಮನ ಕೊಡ್ತಿದ್ದಾರೆ, ಬೈಯಿಂಗ್ ಮಾಡ್ತಿದ್ದಾರೆ, ಹಾಗಾಗಿನೇ IT sector ಅಲ್ಲಿ ಭರ್ಜರಿ ರ್ಯಾಲಿ ಬರ್ತಾ ಇದೆ ಅಂತ. ಸೊ IT sector ನ ಕಡೆ ಕೂಡ ನಿಮ್ಮ ಗಮನ ಇರಲಿ, ಒಳ್ಳೊಳ್ಳೆ ಸ್ಟಾಕ್ ಗಳನ್ನು ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಕೂಡ ತಗೊಳ್ಬಹುದು. ಯಾಕಂದ್ರೆ ಎಷ್ಟು ದಿನ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದವೆ, ಈಗ ಹೋಪ್ಸ್ ಕ್ರಿಯೇಟ್ ಆಗಿದೆ. ಜೊತೆಗೆ FIIs by ಮಾಡ್ತಿದ್ದಾರೆ ಅನ್ನೋ ಸುದ್ದಿ ಕೇಳಿದ್ರೆ ತುಂಬಾ ಜನ ಬೈ ಮಾಡುವಂತ ಸಾಧ್ಯತೆ ಇರುತ್ತೆ.
ಹಾಗಂತ ಅವ್ರನ್ನ ಫಾಲೋ ಮಾಡಿ ಅಂತಲ್ಲ, ಬಟ್ ಸಿಚುಯೇಷನ್ ಆಗಿ ಇರೋದು. ಯಾಕಂದ್ರೆ ಎಲ್ಲ ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿರುವಾಗ ಇಲ್ಲಿ ಕಂಡು ಬಂದಿಲ್ಲ ಅಂತಂದಾಗ ಇಂಥ ಸಮಯದಲ್ಲಿ ಯೂಶುವಲಿ ಆ ಕಡೆ ಗಮನ ಕೊಟ್ಟೆ ಕೊಡ್ತಾರೆ. FIIs ಆಗ್ಬೋದು, DIIs ಆಗ್ಬೋದು. ಹಾಗಾಗಿ ಅಥವಾ ಒಂದಷ್ಟು ದಿನ ವೆಯ್ಟ್ ಮಾಡಿ Q3 result ಅನ್ನು ನೋಡಿ ಕೂಡ ಡಿಸಿಷನ್ ತಗೊಳ್ಬೋದು. ಜೊತೆಗೆ ನಾಳೆ ಅಕ್ಸೆಂಚರ್ನ ರಿಸಲ್ಟ್ ಬರ್ತಾ ಇದೆ. ಸೊ ಅಕ್ಸೆಂಚರ್ನ ರಿಸಲ್ಟ್ ನೋಡಿದ್ರೆ ಒಂದು ಐಡಿಯಾ ಬರುತ್ತೆ. ಜೊತೆಗೆ ಕಂಪನಿ ಫ್ಯೂಚರ್ ಬಗ್ಗೆ ಏನು ಗೈಡೆನ್ಸ್ ಅನ್ನ ಕೊಡುತ್ತೆ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಂಬರ್ಸ್ ಆ ಕಡೆ ಈ ಕಡೆ ಆಗ್ಬೋದು, ಆಲ್ಮೋಸ್ಟ್ ಫ್ಲಾಟ್ ನಂಬರ್ಸ್ ಬರ್ಬೋದು, ಬಟ್ ಫ್ಯೂಚರ್ ಗೈಡೆನ್ಸ್ ಏನಿರುತ್ತೆ ಅದ್ರ ಮೇಲೆ ಎಲ್ಲರ ಫೋಕಸ್ ಇರುತ್ತೆ. ಸೊ ಗೈಡೆನ್ಸ್ ಅಲ್ಲಿ ಏನಾದರೂ ಅಪ್ಗ್ರೇಡ್ ಆಯ್ತು ಅಂತಂದ್ರೆ ಖಂಡಿತ ರ್ಯಾಲಿ ಕಂಟಿನ್ಯೂ ಆಗೋದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಬಟ್ ಕಂಪನಿಗಳು ಅಷ್ಟು ದಿಢೀರಂತ ಡಿಸಿಷನ್ ತಗೊಳ್ತವೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಅಪ್ಗ್ರೇಡ್ ಮಾಡ್ಲಿಕ್ಕೆ. ಯಾಕಂದ್ರೆ ಇನ್ನೂ situation not in under control ಅಂತಾನೆ ಹೇಳ್ಬೋದು. ಇನ್ನು ಬರೀ ಹೋಪ್ಸ್ ಇಟ್ಕೊಂಡು ಹೋಗ್ತಾ ಇರೋದು. ಸೊ ಹೋಪ್ಸ್ ಇಂದಾನೆ ಅವರು ಅಪ್ಗ್ರೇಡ್ ಮಾಡೋದು ಡೌಟ್. ಬಟ್ ನೋಡೋಣ, ನಾಳೆ ಸಾಯಂಕಾಲ ಗೊತ್ತಾಗುತ್ತೆ ಅದು. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.